ನೆನಪಿಸ್ಕೊಳ್ಳೇಬೇಕು ಈ ಒಂದು ನಮ್ಮ ನನಗೆ ಆ್ಯಕ್ಚುಲಿ ಇಲ್ಲಿ ಸಿ ಬಿ ಎಸ್ ಅಲ್ಲಿ ಸಿ ಬಿ ಎಚ್ ಅಲ್ಲಿ ನಾನು ಫಸ್ಟ್ ಗಣೇಶ ನೋಡ್ತಾ ಇರೋದು ನಾನು. ತುಂಬ ಖುಷಿ ಆಗ್ತಾ ಇದೆ ಎಷ್ಟೊಂದು ಜನರನ್ನು ಒಟ್ಟಿಗೆ ಸೇರಿ ಈ ಒಂದು ಸೆಲೆಬ್ರೇಷನ್ ನಾವು ಏನು ಮಾಡ್ತಾ ಇದ್ದೀವಿ, ಇದು ತುಂಬ ಒಂದು ಖುಷಿ ಕೊಡ್ತಾ ಇದೆ. ನಾನು ಕನ್ನಡ ಪ್ರೇಮಿ, ಸ್ವಲ್ಪ ಕನ್ನಡದಲ್ಲಿ ಆವಾಗ ಆವಾಗ ಚುಟುಕುಗಳು, ಕತೆ, ಕವನ ಅದು ಇದನ್ನು ಬರಿತಾ ಇರ್ತೀನಿ. ಕೆಲವೊಂದು ಪತ್ರಿಕೆಗಳಲ್ಲೂ ಪ್ರಕಟವಾಗಿದೆ, ಸುಧಾ, ತರಂಗ, ಹೀಗೆ ಕೆಲವೊಂದು ಪತ್ರಿಕೆಗಳಲ್ಲೂ ಬಂದಿದೆ. ಸೊ ಆಯ್ದ ಕೆಲವೊಂದು ಚುಟುಕುಗಳನ್ನು ಹೇಳ್ತೇನೆ. ಈಗ ಸಂಸ್ಕೃತದಿಂದ ನಾವು ಕನ್ನಡಕ್ಕೆ ಬಂದಿದ್ದೀವಿ, ಹಿಡಿದು ತುಂಬ ಕಷ್ಟ ಆಗ್ಬೋದು ನಿಮಗೆ. ಸೊ ಅದಕ್ಕೆ ನಾನೊಂದು ಕೂತಲ್ಲೇ ಆಗೊಂದು ಬರೆದೆ. ಸಂಸ್ಕೃತದಿಂದ ಕನ್ನಡಕ್ಕೆ ಬರಲು ತೆಗೆದುಕೊಂಡಿದ್ದು ಒಂದು ಯುಗಳ. ಸಂಸ್ಕೃತದಿಂದ ಕನ್ನಡಕ್ಕೆ ತೆಗೆದುಕೊಳ್ಳ ತೆಗೆದುಕೊಂಡು ತೆಗೆದುಕೊಂಡಿದ್ದು ಬರಲು ತೆಗೆದುಕೊಂಡಿದ್ದು ಒಂದು ಯುಗಳ. ಇಂದು ನಾವು ಮಾಡಿದ್ದು ಬರೇ ಕುರ್ಚಿ ಬಿಟ್ಟು ಏಳ. ಇದಕ್ಕೆ ಹನಿಗವನ ಅಂತಲೂ ಹೇಳ್ತಾರೆ. ಸೊ ಈ ಹನಿಗವನಕ್ಕೆ ಒಂದು ಶೀರ್ಷಿಕೆಯಲ್ಲಿ ಒಂದು ಹೇಳ್ತಾ ಇದ್ದೀನಿ. ಪ್ರೀತಿಯಿಂದ ಕವನ ಹನಿ ಎಂದು ಕರೆದಾಗಲೇ ಹುಟ್ಟಿಕೊಂಡಿದ್ದು ಈ ಹನಿಗವನ. ಇನ್ನೊಂದು ಮುಗ್ಧತೆ. ಹೂವೊಂದ ಕೇಳಿದೆ ನಿನ್ನ ವಯಸ್ಸೆಷ್ಟು, ಹೂವೊಂದ ಕೇಳಿದೆ ನಿನ್ನ ವಯಸ್ಸೆಷ್ಟು, ಅದು ಹೇಳಿತು ಸೂರ್ಯನ ವಯಸ್ಸಷ್ಟು, ಅದು ಹೇಳಿತು ಸೂರ್ಯನ ವಯಸ್ಸಷ್ಟು, ಪಾಪ ಅದು ನೋಡಿರುವುದೇ ಅಷ್ಟು. ಇದು ಲಾಸ್ಟ್ ಬೆಂಚ್. ಲಾಸ್ಟ್ ಬೆಂಚ್ ಅಂದ್ರೆ ಇಲ್ಲಿರೋ ಲಾಸ್ಟ್ ಬೆಂಚ್ ಅಲ್ಲ, ಕಾಲೇಜು ಮತ್ತೆ ನಮ್ಮ ಹೈಸ್ಕೂಲ್ ಕಾಲೇಜಿನ ಕಾಲದ್ದು ಇದು. ಲಾಸ್ಟ್ ಬೆಂಚಿನ ಗುಂಡ ರಾಜಕೀಯದಲ್ಲಿ ಈಗ ದೊಡ್ಡ ಮುಖಂಡ. ಲಾಸ್ಟ್ ಬೆಂಚಿನ ಗುಂಡ ರಾಜಕೀಯದಲ್ಲಿ ಈಗ ದೊಡ್ಡ ಮುಖಂಡ. ಮುಂದಿನ ಬೆಂಚಿನ ಕೇಶವ ಹುಡುಕುತ್ತಾ ಹುಡುಕುತ್ತಿದ್ದ ನಿನ್ನೂ ಕೆಲಸವ. ಹಾಗೆ ಇನ್ನೊಂದು ವಾಸ್ತವ. ಕೆಲವೊಂದು ಸೀರಿಯಸ್ ಆಗಿದೆ, ಕೆಲವೊಂದು ಜೋಕ್ ಆಗಿದೆ, ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಸೊ ನಿಮಗೂ ಬೋರ್ ಬರಬಾರ್ದು, ನನಗೂ ಹೇಳಿದ್ದಕ್ಕೆ ನೆಮ್ಮದಿ ಇರಬೇಕು. ಇದು ವಾಸ್ತವ. ದೀಪ ಉರಿಯುತ್ತಿರುವುದು ವಯಸ್ಸು, ಕೇಳಿಸ್ಕೊಳ್ಳಿ, ದೀಪ ಉರಿಯುತ್ತಿರುವುದು ವಯಸ್ಸು, ಎಣ್ಣೆ ಆರುತ್ತಿರುವುದು ಆಯಸ್ಸು.
ಇದಿವಾಗ ಇವಾಗ ನಾವೇನೋ ಎಲ್ಲ ಕೌಂಟರ್ಸ್ ಇದೆ, ಆರಾಮಾಗಿ ತಿಂದು ಉಂಡು ಹೋಗ್ತೀವಿ, ಮನೆ ಮನೆಗೆ ತೊಂದರೆ ಇಲ್ಲ. ಆದರೆ ಇದು ನಾಳೆ ಆದಮೇಲೆ ಸ್ವಲ್ಪ ಯೋಚಿಸ್ಬೇಕಾಗಿರೋದು ನೆನಪಿಟ್ಕೊಳ್ಳಿ. ಆದರೆ ಗಂಡ ಕೊಡಲೇಬೇಕು ಹೆಂಡತಿಯ ಅಡುಗೆಗೆ ಬಿರುದು. ಗಂಡ ಕೊಡಲೇಬೇಕು ಹೆಂಡತಿಯ ಅಡುಗೆಗೆ ಬಿರುದು, ಇಲ್ಲದಿದ್ದರೆ ನಾಳೆ ಊಟವಿಲ್ಲ ಪಾತ್ರೆ ಬರಿದು. ಇನ್ನೊಂದು ಖುಷಿ. ಹೆಂಡತಿಯ ಖುಷಿಗೆ ಕಾರಣ ಗಂಡ ಕಾರಿನಲ್ಲಿ ಬಿಟ್ಟಿದ್ದು, ಅಂದ್ರೆ ಡ್ರಾಪ್ ಕೊಟ್ಟಿದ್ದು. ಹೆಂಡತಿಯ ಖುಷಿಗೆ ಕಾರಣ ಗಂಡ ಕಾರಿನಲ್ಲಿ ಬಿಟ್ಟಿದ್ದು. ಗಂಡನಿಗೆ ಹೆಂಡತಿಯನ್ನು ತವರು ಮನೆಗೆ ಬಿಟ್ಟಿದ್ದು. ಅಲ್ಲ, ಎಲ್ಲ ನಮ್ಮನೆಗೆ ರಿಲೇಟೆಡ್ ಅಂತ ತಿಳ್ಕೊಬೇಡಿ. ಈ ಈ ಕವಿ ಕವನಗಳ ಹೇಗೆ ಅಂದ್ರೆ ಎಷ್ಟೋ ನೋಡಿದ್ದಿರುತ್ತವೆ, ಎಷ್ಟೋ ಕೇಳಿದ್ದಿರುತ್ತೆ ಅಲ್ಲ, ಹಾಗೆ ಒಂದ್ ಎರಡು ಮೂರು ಮನೆದು ಇರುತ್ತೆ. ಪಾರ್ಟಿ, ಮುಂದಿನದು ಪಾರ್ಟಿ. ನಿನ್ನೆ ಗೆಳೆಯರ ಜೊತೆ ಪಾರ್ಟಿ ಮಾಡಿದ ದ್ಯೋತಕ. ನಿನ್ನೆ ಗೆಳೆಯರ ಜೊತೆ ಪಾರ್ಟಿ ಮಾಡಿದ ದ್ಯೋತಕ, ಇಂದು ಮನೆಗುಡಿಸಿ ಒರೆಸಿ ಪಾತ್ರೆ ತೊಳೆಯುವ ಕಾಯಕ. ಬಂದಿ. ಬಂಧಿಸಿ ಬಿಟ್ಟೆ ನನ್ನವಳ ಹೃದಯ ಪಂಜರದೊಳಗೆ. ಬಂಧಿಸಿ ಬಿಟ್ಟೆ ನನ್ನವಳನ ಹೃದಯ ಪಂಜರದೊಳಗೆ. ಡಬ್ ಡಬ್ ಬಡಿಯುತ್ತ ಬಡಿಯುತ್ತಿರುತ್ತಾಳೀಗ ದಿನಪೂರ್ತಿ ಒಳಗೆ. ಮುಂದಿನದು ಆಸ್ಪತ್ರೆ. ನರ್ಸ್ ಹಾಕಿರುತ್ತಾಳೆ ಮಾಸ್ಕು. ನರ್ಸ್ ಹಾಕಿರುತ್ತಾಳೆ ಮಾಸ್ಕು, ಆದರೂ ಹೃದಯ ರೋಗಿಗಿದೆ ರಿಸ್ಕು. ಮುಂದಿನದು ಪವಾಡ. ನಮ್ಮ ಮನೆಯಲ್ಲಿಂದು ಮದ್ದೂರು ವಡ. ನಮ್ಮ ಮನೆಯಲ್ಲಿಂದು ಮದ್ದೂರು ವಡ, ಹಲ್ಲುಗಳು ಉಳಿದಿರುವುದೇ ಒಂದು ಪವಾಡ. ಇಲ್ಲ ಇದ್ದಾಳೆ, ನೋಡ್ತಾ ಇದ್ದಾಳೆ, ಸಾರಿ. ಮೂಗಿಗೆ ತುಪ್ಪ. ಇದು ಸ್ವಲ್ಪ ರಾಜಕೀಯವಾಗಿ ಬರೆದಿರೋದು.
ಒಂದು ವರ್ಷದಿಂದ ನಡೆಯುತ್ತಿಲ್ಲ ಯಾವುದೇ ದೊಡ್ಡ ಕಾಮಗಾರಿಗೆ ಶಂಕುಸ್ಥಾಪನೆ. ಒಂದು ವರ್ಷದಿಂದ ನಡೆಯುತ್ತಿಲ್ಲ ಯಾವುದೇ ದೊಡ್ಡ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ. ಜನರು ತೆಗೆದುಕೊಳ್ಳುತ್ತಿದ್ದಾರೆ ಇನ್ನು ಮೂಗಿದ ಮೂಗಿಗೆ ಬಡಿದ ತುಪ್ಪದ ವಾಸನೆ. ಈ ತುಪ್ಪದ ವಾಸನೆ ಅಂದ್ರೆ ನಮ್ಮ ಕಡೆ ಹೇಳ್ತೀವಿ, ಸ್ವಲ್ಪ ಸವರ್ ಬಿಟ್ಬಿಡೋದು ಅಂತ ಅಂದ್ರೆ ಅದ್ರ ಸ್ಮೆಲ್ಲಲ್ಲೇ ಬದುಕ್ಬಿಡ್ತೀವಿ. ಇದು ಮೀಸಲಾತಿ ಸ್ವಲ್ಪ ಅಂದ್ರೆ ಇತ್ತೀಚೆಗೆ ನಡೀತಾ ಇರೋದು. ಮೀಸಲಾತಿ ಇರುವುದು ತರಲು ಹಿಂದುಳಿದವರ ಮುಂದು. ಮೀಸಲಾತಿ ಇರುವುದು ತರಲು ಹಿಂದುಳಿದವರ ಮುಂದು. ಹಿಂದುಳಿಯಲು ಜನರಿಂದು ತಾಮುಂದು ತಾಮುಂದು. ಎಲ್ಲರಿಗೂ ಬೇಕು ಕೋಟ. ಕೊಡಲಿ, ಮರಕ್ಕೆ ಕೊಡಲಿಯನ್ನಿಟ್ಟ ಹಣ ಮಾಡಲು, ಮರಕ್ಕೆ ಕೊಡಲಿಯನ್ನಿಟ್ಟ ಹಣ ಮಾಡಲು ಕಟ್ಟಿಗೆಗಳು ಕಾಯುತ್ತಿದ್ದವು ಹೆಣ ನೋಡಲು. ಸ್ವಲ್ಪ ಪ್ರಕೃತಿ ಬಗ್ಗೆ ಒಂದು ಎರಡು ಮೂರಿದೆ, ಚಿಕ್ಕ ಚಿಕ್ಕದು. ಅಫ್ಕೋರ್ಸ್ ಚುಟುಕು ಅಂದನೇ ಚಿಕ್ಕದು. ಕೊರತೆ, ಮರ ನೆಡಲು ಇಂದು ನಾ ಮರೆತೆ, ಮರ ನೆಡಲು ಇಂದು ನಾ ಮರೆತೆ, ನಾಳಿನ ಮಕ್ಕಳಿಗೆ ನೆರಳಿನ ಕೊರತೆ. ಗಣೇಶ ಹಬ್ಬ ಅಂದಮೇಲೆ ಒಂದೆರಡು ಗಣೇಶನಿಗೆ ಹೇಳಬೇಕು. ಗಣೇಶನಿಗೆ ಕಜ್ಜಾಯ ನೂರಾರು, ಕಡುಬು ಮೋದಕ ಉಂಡೆ ಚಕ್ಕುಲಿ. ಗಣೇಶನಿಗೆ ಕಜ್ಜಾಯ ನೂರಾರು, ಕಡುಬು ಮೋದಕ ಉಂಡೆ ಚಕ್ಕುಲಿ. ಉಂಡು ಡಬ್ಬದಲ್ಲಿಟ್ಟರು ಪಾಪ ಉಪವಾಸ ಮಲಗಿತು ಇಲಿ. ಪಾಪ ಅದ್ರ ಬಗ್ಗೆ ಸ್ವಲ್ಪ ಕೇರ್ ತಗೊಂಡು ಎರಡು ಇಡುವುದಿತ್ತು, ಇಟ್ಟಿಲ್ಲ. ಗಣೇಶನ ಬಗ್ಗೆ ಹೇಳಿದ್ಮೇಲೆ ಅದ್ರ ಅಪ್ಪನ ಬಗ್ಗೆ ಹೇಳಬೇಕು, ಅವ್ರ ಅಪ್ಪನ ಬಗ್ಗೆ ಹೇಳಬೇಕು. ಶಿವನ ಸಂಕಷ್ಟ. ನಿಮ್ಮ ಇದು ಆ್ಯಕ್ಚುಲಿ ಗೌರಿ ಗಣೇಶ ದಿನ ನಾನು ಬರೆದಿರೋದು. ನಿಮ್ಮ ಮನೆಗೆ ಹಬ್ಬ ಇಂದು, ನಾಳೆ ಭೂರಿ ಭೋಜನ ನಿಂದು, ನನ್ನನ್ನು ಮರೆತರೆ ಜನರಿಂದು ಶಿವ ಕಣಗಿದ ಗಣೇಶನು. ನಿನ್ನ ಮನೆಗೆ ಹಬ್ಬ ಇಂದು, ನಾಳೆ ಭೂರಿ ಭೋಜನ ನಿಂದು, ನನ್ನನ್ನು ಮರೆತರೆ ಜನರಿಂದು. ಅಮ್ಮ ಬಂದಳು ಒಂದೇ ದಿನಕ್ಕೆ, ನಾ ಹೊರಟಿರುವುದು ಒಂದು ವಾರಕ್ಕೆ, ನೀನಿಲ್ಲದೆ ಬಣಗೆಡುವುದು ಈ ಕೈಲಾಸ, ಸಂತೈಸಿದ ಅಪ್ಪ ಗಣೇಶ ಅಪ್ಪನ. ಸೊ ಏನಾದ್ರು ಹೇಳಬೇಕಲ್ಲ, ಇಲ್ಲ ಅಂದ್ರೆ ಅವನು ಹೊರಟುಬಿಡ್ತಾನೆ ಜೊತೆಗೆ. ವ್ಯಾಸ, ದಿನದ ಎಂಟು ಗಂಟೆ ಮಾಡುವನವನು ಇನ್ಸ್ಟಾ ಅಭ್ಯಾಸ. ದಿನದ ಎಂಟು ಗಂಟೆ ಮಾಡುವನು ಇನ್ಸ್ಟಾ ಅಭ್ಯಾಸ, ಅಂದುಕೊಂಡಿದ್ದಾನೆ ತಾನು ಆಗುವೆನೆಂದು ಒಂದು ದಿನ ವ್ಯಾಸ.
ಹಾಗೆ ಇನ್ನೊಂದು, ಬಂಗಾರಿ ಅಂದೆ ಮಾತು ಶುರುವಾಯಿತು. ಬಂಗಾರಿ ಅಂದೆ ಮಾತು ಶುರುವಾಯಿತು. ಮೌನ ಬಂಗಾರವೆಂದು ಅದು ಯಾರು ಹೇಳಿದರು? ತಪ್ಪೇ ಅಲ್ವಾ ಇದು? ಮೌನ ಬಂಗಾರ ಅಂದ್ರೆ ಆದ್ರೆ ನಮ್ಮೊಳಗೆ ಮಾತ್ರ ಬಂಗಾರಿ ಅಂತ ಹೇಳಿ ಕರಿತೀವಿ. ಅಂಗಡಿಯವ ಹೊಗಳುತ್ತಿದ್ದ ಅಮ್ಮನ ಸೀರೆ ಆರಿಸುವ ಕಲೆ. ಅಂಗಡಿಯವ ಹೊಗಳುತ್ತಿದ್ದ ಅಮ್ಮನ ಸೀರೆ ಆರಿಸುವ ಕಲೆ. ಪಕ್ಕದಲ್ಲಿ ಕುಳಿತ ಅಪ್ಪನ ಮುಖದಲ್ಲಿ ಕುಂದಿತ್ತು ಕಳೆ. ಇನ್ನೊಂದು ನಿಜ ಸಂಗತಿ. ಬೊಗಳೆ ಬಿಟ್ಟವನಿಗೆ ಕೇಳಿದವನನ್ನು ಮಂಗ ಮಾಡಿದ ಖುಷಿ. ಬೊಗಳೆ ಅಂದರೆ ಸ್ವಲ್ಪ ಮಾತಾಡ್ತಾ ಇರ್ತಾರೆ, ಅವರಿಗೆ ಸಬ್ಜೆಕ್ಟ್ ಬೇಕು ಅಂತಿಲ್ಲ, ಏನೋ ಮಾತಾಡ್ತಾನೆ ಇರ್ತಾರೆ. ಸೊ ಬೊಗಳೆ ಬಿಟ್ಟವನಿಗೆ ಕೇಳಿದವನನ್ನು ಮಂಗ ಮಾಡಿದ ಖುಷಿ. ಕೇಳಿದವನಿಗೆ ಮಂಗನ ಜೊತೆ ಮಾತನಾಡಿದ ಮುಸಿ ಮುಸಿ. ಸೊ ಕೇಳಿದವನು ಏನು ಮಂಗ ಇರಲ್ಲ, ಅವನು ಅವನೇ ಸು ರೀ ಸುತ್ಕೋತಾ ಇರ್ತಾನೆ, ಅವನು ಸುತ್ತಾ ಇರ್ತಾನೆ, ಬಿಡ್ತಾ ಇದ್ದ ಅವನು ಸುತ್ಕೋತಾ ಇರ್ತಾನೆ. ಇದು ಸ್ವಲ್ಪ ಒಂದು ಬಿಡಿ ಬಿಗುಮಾನ. ಹನುಮನಿಗಿತ್ತು ತುಸು ಅನುಮಾನ, ಹಾರಬಲ್ಲನೆ ನಾ ಈ ಶರದಿಯನ್ನ. ಹನುಮನಿಗಿತ್ತು ತುಸು ಅನುಮಾನ, ಹಾರಿ ದಾಟಬಲ್ಲನೆ ನಾ ಈ ಶರದಿಯನ್ನ. ಬಲ ಅರಿತು ಹೊಗಳಿದ್ದ ಜಾಂಬವಂತ, ಶರದಿ ಬೇರಿ ಭೇದಿಸಿ ಹಾರಿದ್ದ ಹನುಮಂತ. ಬಲ ಅರಿತು ಹೊಗಳಿದ್ದ ಜಾಂಬವಂತ, ಶರದಿಯ ಭೇದಿಸಿ ಹಾರಿದ್ದ ಹನುಮಂತ. ಹೊಗಳಿಕೆ ಇರಲಿ ನೋಡಿ ಅವರವರ ಬಲವ, ಹೊಗಳಿಕೆ ಇರಲಿ ನೋಡಿ ಅವರವರ ಬಲವ, ಕೊಡುವುದವರಿಗೆ ಶಕ್ತಿ, ಸಾಧಿಸುವ ಛಲವ. ಇನ್ನೊಂದು ಎರಡಿದೆ ವ್ಯತ್ಯಾಸ. ದುಂಬಿ ನೂರಿದ್ದರೇನು ಕೆಡಿಸದವು ಹೂವನ್ನು. ದುಂಬಿ ನೂರಿದ್ದರೇನು ಕೆಡಿಸದವು ಹೂವನ್ನು. ಕೋತಿ ಒಂದಿದ್ದರೆ ಸಾಕು, ಕೋತಿ ಒಂದಿದ್ದರೆ ಸಾಕು, ಕೆಡಿಸಬಲ್ಲವು ಹೂ ಬನವನ್ನು. ಸೊ ಎಲ್ಲರಿಗೂ ನಮಸ್ಕಾರ ಕೇಳಿದ್ದಕ್ಕೆ. ನನ್ನ ಹೆಸರು Ramakrishna Hegde ಅಂತ. ನಂದು ಆ್ಯಕ್ಚುಲಿ ನಾನು ಇಂಟೀರಿಯರ್ ವರ್ಕ್ ಮಾಡ್ತೀನಿ. ಪ್ರೈಮ್ ಸ್ಕ್ವೇರ್ ಅಂತ ಇಲ್ಲಿ ಬೋರ್ಡ್ ಹಾಕಿದ್ದೀನಿ, ನಂಬರ್ಸ್ ಇದೆ. So house interior, office interior ಎಲ್ಲ ಮಾಡ್ತೇನೆ. ಸೊ ಇದು ನನ್ನ ವರ್ಕಿನ ಜೊತೆ ಕೆಲವೊಂದು ಬರವಣಿಗೆ, ಕನ್ನಡವನ್ನು, because Kannada ಉಳಿಸಿ ಬೆಳೆಸಿ, ಇದು ನನ್ನೊಂದು ಇವತ್ತಿನ ಹೇಳಬೇಕು ಅಂದ್ಕೊಂಡ ಒಂದು ಸಬ್ಜೆಕ್ಟು ಕನ್ನಡ ಉಳಿಸಿ ಬೆಳೆಸಿ. Because Kannada ಓದೋದನ್ನು ಮಕ್ಕಳಿಗೆ ಕಲಿಸಿ, that is very important. ತುಂಬ ಕಷ್ಟ ಇತ್ತೀಚೆಗೆ ನಮ್ಮ ಮಕ್ಕಳಿಗೆ ಕಷ್ಟ, ನಾನು ನನಗೆ ನನಗೂ ಕಷ್ಟ ಇದೆ ಹೇಳೋದು, ಆದರೂ ನಾನು ಹೇಳಬೇಕಾಗಿದೆ. ಕನ್ನಡವನ್ನು ನೀವು ಮರೆತರೆ ಮುಂದೆ ನಿಮಗೆ ಏನೋ ಒಂದು ಮಕ್ಕಳಿಗೆ ಅನಿಸುತ್ತೆ, ಮುಂದೆ ಒಂದು ಓದಲಿಕ್ಕೆ ಬುಕ್ ಸಿಕ್ಕಿದವಾಗ ನಾವು ಮದರ್ ಲ್ಯಾಂಗ್ವೇಜ್ ಕನ್ನಡದಲ್ಲೇ ಮಾತಾಡ್ತಾ ಇರ್ತೀವಿ, ಆದರೆ ಅವರಿಗೆ ಕನ್ನಡದಲ್ಲಿ ಓದ್ಲಿಕ್ಕೆ ಬರಲ್ಲ. It's very they may miss too much. So ಅದಕ್ಕೆ ಕನ್ನಡ ಉಳಿಸಿ ಬೆಳೆಸಿ. ಧನ್ಯವಾದಗಳು.